ಎಲ್ಲರಿಗೂ ನಮಸ್ಕಾರ. ಎಷ್ಟೇ ಕೆಲಸ ಮಾಡಿದರೂ ಫಲ ಸಿಗುತ್ತಿಲ್ಲವೇ? ಕಾರಣ ಪಿತೃದೋಷ. ಪಿತೃದೋಷ ಪರಿಹಾರ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಕೆಲವರು ಎಷ್ಟೇ ಕೆಲಸ ಮಾಡಿದರೂ ಫಲ ಸಿಗುತ್ತಿಲ್ಲ ಎಂದು ಯೋಚನೆ ಮಾಡುತ್ತಾರೆ. ಯಾಕೆಂದರೆ ಈ ಕುಟುಂಬದ ಸದಸ್ಯರಿಗೆ ಪೂರ್ವಜರ ಆಶೀರ್ವಾದ ಇಲ್ಲದಿರಬಹುದು. ಹೀಗಾದಲ್ಲಿ ನಿಮಗೆ ನಿಮ್ಮ ಕುಟುಂಬಕ್ಕೆ ಪಿತೃದೋಷವಿದೆ ಎಂಬರ್ಥ. ಈ ಸಂದರ್ಭದಲ್ಲಿ ಪಿತೃದೋಷವನ್ನು ತಡೆಯಲು ನೀವು ಕೆಲವು ಪರಿಹಾರಗಳನ್ನು ಅನುಸರಿಸಬೇಕು. ಹಾಗಾದರೆ ಪಿತೃದೋಷ ಅಂದರೆ ಏನು ಎನ್ನುವುದರ ಬಗ್ಗೆ ಈಗ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಮಹಾಲಯ ಪಕ್ಷ ಮತ್ತು ಪಿತೃಪಕ್ಷ ಬಹಳ ಮುಖ್ಯ. ಈ ಸಮಯದಲ್ಲಿ ಉಪವಾಸ ಮಾಡಿ ತರ್ಪಣ ಮಾಡಿದರೆ ಪೂರ್ವಜರ ಆಶೀರ್ವಾದ ಸಿಗುತ್ತದೆ ಎಂಬುದು ಹಲವರ ನಂಬಿಕೆ. ಪಿತೃದೋಷವಿದ್ದರೆ ಆಗಾಗ ಮನೆಯಲ್ಲಿ ವಿವಿಧ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಜಗಳ ಮುಕ್ತ ಜೀವನವನ್ನು ನಡೆಸಲು ಸಮಸ್ಯೆಗಳನ್ನು ನಿಖರವಾಗಿ ಗುರುತಿಸುವುದು ಬಹಳ ಮುಖ್ಯ ಮತ್ತು ಸಮಯಕ್ಕೆ ಅವುಗಳನ್ನು ಪರಿಹರಿಸುವುದು ಅತ್ಯಗತ್ಯ. ಮಹಾಲಯ ಪಕ್ಷ ಎಂದರೇನು? ಮಹಾಪ್ಲಸ್ ದೇವಾಲಯ ಎಂದರೆ ಮಹಾಲಯ ಎಂದರೆ ಆತ್ಮಗಳು ಸೇರುವ ಸ್ಥಳ. ಸರಳ ರೀತಿಯಲ್ಲಿ ಹೇಳುವುದಾದರೆ ಪೂರ್ವಜರ ಆತ್ಮಗಳು ಭೂಮಿಗೆ ಬಂದು ವಿಲೀನಗೊಳ್ಳುವ ದಿನಗಳನ್ನು ಮಹಾಲಯ ಪಕ್ಷವೆಂದು ಕರೆಯಲಾಗುತ್ತದೆ. ಮಹಾಲಯ ಪಕ್ಷವನ್ನು ಅನುಸರಿಸುವ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದು ಅಕ್ಟೋಬರ್ 2ರಂದು ಬರುತ್ತದೆ. ಈ 15 ದಿನಗಳ ಪಿತೃಗಳ ಸಮಯ ಎನ್ನಲಾಗುವುದು. ಪಿತೃದೋಷದ ಲಕ್ಷಣಗಳು. ಜೀವನದಲ್ಲಿ ಪಿತೃದೋಷವಿದ್ದರೆ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತವೆ. ನೀವು ಎಷ್ಟೇ ಕಷ್ಟಪಟ್ಟರೂ ನಿರಂತರ ನಷ್ಟಗಳು, ಯಾವುದರಲ್ಲೂ ಯಶಸ್ಸು ಇಲ್ಲದೆ ಇರುವುದು, ಮನೆಯಲ್ಲಿ ಅನೇಕ ಜಗಳಗಳು ನಡೆಯುವುದು, ಇವೆಲ್ಲ ಲಕ್ಷಣಗಳು ನಿಮ್ಮ ಸುತ್ತಮುತ್ತ ಪೂರ್ವಜರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಎಂದರ್ಥ. ಆದ್ದರಿಂದ ಮಹಾಲಯ ಪಕ್ಷದಲ್ಲಿ ಪಿತೃಗಳು ಭೂಮಿಗೆ ಬಂದಾಗ ಪೂಜಿಸುವುದರಿಂದ ಪಿತೃಶಾಪ ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುವುದು. ಪೂರ್ವಜರನ್ನು ಮೆಚ್ಚಿಸಲು ಏನು ಮಾಡಬೇಕು? ಮಹಾಲಯ ಪಕ್ಷದ ಸಮಯದಲ್ಲಿ ಭೂಮಿಗೆ ಬರುವ ನಮ್ಮ ಪೂರ್ವಜರು ಆಲದ ಮರದಲ್ಲಿ ನೆಲೆಸಿರುತ್ತಾರೆ ಎಂದು ಶಾಸ್ತ್ರ ಹೇಳುತ್ತದೆ. ಆದ್ದರಿಂದಲೇ ಈ ಸಮಯದಲ್ಲಿ ಆಲದ ಮರವನ್ನು ನೀರಿನಿಂದ ಪೂಜಿಸುವುದು ಒಳ್ಳೆಯದು ಎಂದು ವಿದ್ವಾಂಸರು ಹೇಳುತ್ತಾರೆ. ಹಾಗೆಯೇ 7 ಬಾರಿ ವೃಕ್ಷದ ಸುತ್ತ ಸುತ್ತುವುದು ಕೂಡ ತುಂಬ ಪ್ರಯೋಜನಕಾರಿ ಎನ್ನುತ್ತಾರೆ.
ಮರಕ್ಕೆ ಎಳ್ಳು ನೀರು ಚುಮುಕಿಸಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಪೂಜಿಸಿದರೆ ಸತ್ತ ಪೂರ್ವಜರಿಗೆ ಸಂತೋಷವಾಗುತ್ತದೆ ಎಂಬ ನಂಬಿಕೆ ಇದೆ. ಇದರೊಂದಿಗೆ ಮನೆಯಲ್ಲಿ ದೀಪವನ್ನು ಹಚ್ಚುವುದು ಕೂಡ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ದಕ್ಷಿಣ ಪೂರ್ವಜರ ದಿಕ್ಕು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಆ ಸ್ಥಳದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಅದೃಷ್ಟ ಹೆಚ್ಚಾಗಲಿದೆ. ಪಿತೃಪಕ್ಷದಂದು ಪ್ರತಿದಿನ ತರ್ಪಣವನ್ನು ಮಾಡುವುದರಿಂದಲೂ ಪಿತೃದೋಷ ನಿವಾರಣೆಯಾಗುತ್ತದೆ. ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಮತ್ತು ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿ ತಂದೆ ಬದುಕಿಲ್ಲದಿದ್ದಲ್ಲಿ ಅಥವಾ ತಂದೆ ತಾಯಿ ಅವರಿಬ್ಬರೂ ಇಲ್ಲದಿದ್ದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಪ್ರತಿದಿನ ತರ್ಪಣವನ್ನು ಮಾಡಬೇಕು. ಈ ತರ್ಪಣವನ್ನು ಯಾವಾಗಲೂ ಹಾಲು ಮತ್ತು ಎಳ್ಳಿನ ನೀರಿನಿಂದ ಬೆರೆಸಿ ಮಾಡಬೇಕು. ಪಿತೃಪಕ್ಷದಲ್ಲಿ ಹಸುಗಳಿಗೆ ಪ್ರತಿದಿನ ಹುಲ್ಲು ನೀಡಬೇಕು. ಅವುಗಳಿಗೆ ಹಣ್ಣುಗಳನ್ನು ನೀಡುವುದು ತುಂಬ ಒಳ್ಳೆಯದು. ಹೀಗೆ ಮಾಡುವುದರಿಂದ ಪೂರ್ವಿಕರ ಆಶೀರ್ವಾದ ಪಡೆಯಬಹುದು. ಪಿತೃಪಕ್ಷದಲ್ಲಿ ಹಸುವಿಗೆ, ನಾಯಿಗೆ ಆಹಾರ ನೀಡುವುದರಿಂದ ಶ್ರಾದ್ದ ಕರ್ಮದ ಲಾಭವು ಪೂರ್ಣವಾಗಿ ಲಭಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಧನ್ಯವಾದಗಳು.